ಬೆಂಗಳೂರಿನ ವಸಂತನಗರದಲ್ಲಿಂದು ಏರ್ಪಡಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಸಂಸದೀಯ ವ್ಯವಹಾರಗಳು ಮತ್ತು ಕಲ್ಲಿದ್ದಲು ಮತ್ತು ಗಣಿಗಾರಿಕೆ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ಸಂಸದ ಪಿಸಿ ಮೋಹನ್ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡುವ ಸಂಕಲ್ಪವಿದೆ. ಒಲೆಯಿಂದ ಬರುವ ಹೊಗೆ ಅಡುಗೆ.
ವಸಂತ ನಗರದ ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ನಂತರ ಪ್ರಹ್ಲಾದ್ ಜೋಶಿ, ಭಾರತ ಇಂದು ಇಡೀ ವಿಶ್ವದಲ್ಲೇ 5ನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದು, ಮುಂದಿನ 3 ವರ್ಷಗಳಲ್ಲಿ 3ನೇ ಸ್ಥಾನಕ್ಕೆ ಏರಲಿದೆ. ಪ್ರಧಾನಮಂತ್ರಿಯವರ ದೂರದೃಷ್ಟಿ ಹಾಗೂ ದೃಢ ಸಂಕಲ್ಪದೊಂದಿಗೆ ದೇಶದಲ್ಲಿ ಕೈಗೊಂಡ ಆರ್ಥಿಕ ಸುಧಾರಣೆಗಳಿಂದಾಗಿ ಈ ಸಾಧನೆ ಮಾಡಲು ಸಾಧ್ಯವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಕಳೆದ 10 ವರ್ಷಗಳಲ್ಲಿ ದೇಶದ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಲಾಗಿದೆ. ಮೂಲಸೌಕರ್ಯಗಳನ್ನು ಒದಗಿಸಲು ಕೇಂದ್ರ ಸರ್ಕಾರ ವಿಶೇಷ ಒತ್ತು ನೀಡಿದೆ. 2025-26ರೊಳಗೆ ಎಲ್ಲ ಬಡವರಿಗೂ ವಸತಿ ಸೌಲಭ್ಯ ಕಲ್ಪಿಸಲು ಉದ್ದೇಶಿಸಲಾಗಿದೆ. ಸುಮಾರು 10 ಕೋಟಿ ಬಡ ಕುಟುಂಬಗಳಿಗೆ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಂಪರ್ಕ ಕಲ್ಪಿಸಲಾಗಿದೆ. 14 ಕೋಟಿ ಕುಟುಂಬಗಳಿಗೆ ಕೊಳವೆ ಮೂಲಕ ಶುದ್ಧ ಕುಡಿಯುವ ನೀರು ಪೂರೈಸಲಾಗುತ್ತಿದೆ ಎಂದರು. ದೇಶಾದ್ಯಂತ ಕೈಗೊಂಡಿರುವ ಅಭಿವೃದ್ಧಿ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಕೈಗೊಳ್ಳಲಾಗಿದೆ. ಅರ್ಹ ಫಲಾನುಭವಿಗಳು ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದು ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು.
ಅದರಲ್ಲಿ ಸರ್ಕಾರದ ಯಾವುದೇ ಪಾತ್ರ ಇರುವುದಿಲ್ಲ. ಅವರು ಬಂದಿದ್ದಾರೆ, ನಮ್ಮ ಈ ಮಹಿಳಾ ಎಂಪಿಗಳ ನೋಡ್ಕೊಂಬರೋದಕ್ಕೆ ಕಳಿಸಿದ್ದಾರೆ. ಇದರಲ್ಲಿ ನೀವ್ಯಾಕೆ ಗಾಬರಿ ಆಗಿದ್ದೀರಿ ಅಂದ್ರೆ ನಿಮ್ಮ ಲಾ ಎನ್ಫೋರ್ಸಿಂಗ್ ಏಜೆನ್ಸಿಗಳೇನಿದ್ದಾವೆ ರಾಜ್ಯದಲ್ಲಿ ನಿಮ್ಮ ಆಡಳಿತ ಫೇಲ್ ಆಗಿದೆ.
ಬಳಿಕ ಪ್ರಹ್ಲಾದ್ ಜೋಶಿ, ಬೆಳಗಾವಿ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರ ಮೇಲೆ ನಡೆದಿರುವ ದೌರ್ಜನ್ಯ ಪ್ರಕರಣ ಖಂಡನೀಯವಾಗಿದ್ದು, ಇದಕ್ಕೆ ರಾಜ್ಯ ಸರ್ಕಾರ ಆಡಳಿತ ವೈಫಲ್ಯವೇ ಕಾರಣ.
ಆದ್ದರಿಂದ ನಿಮಗೆ ಭಯ ಇದೆ. ರಿಪೋರ್ಟ್ NHRC ಅವರು
ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದ್ದು, ಇಂತಹ ಪ್ರಕರಣಗಳು ಪದೇ ಪದೇ ನಡೆಯುತ್ತಿವೆ ಎಂದು ಟೀಕಿಸಿದರು.
ರಿಪೋರ್ಟ್ ಮಾಡಿದರೆ ಸರ್ಕಾರದ ಮರ್ಯಾದೆ ಅನ್ನೋದೇನಾದರೂ ಇದ್ದರೆ ಹಾಳಾಗತ್ತೆ ಅನ್ನೋ ಭಯದಿಂದ ಭಯಗ್ರಸ್ತರಾಗಿ ಮುಖ್ಯಮಂತ್ರಿಗಳು ಅತ್ಯಂತ ಅಸಂಬದ್ಧವಾಗಿ ಒಂದಕ್ಕೊಂದು ಯಾವುದೇ ಸಂಬಂಧ ಇರಲಾರ್ದಂಥ
ಲೋಕಸಭೆಯಲ್ಲಿ ನಡೆದ ದಾಳಿ ಕುರಿತು ಉನ್ನತ ಮಟ್ಟದ ತನಿಖೆ ನಡೆಯುತ್ತಿದ್ದು, ತನಿಖೆ ಮುಗಿದ ನಂತರ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಪ್ರತಿಪಕ್ಷಗಳು ಈ ವಿಚಾರದಲ್ಲಿ ರಾಜಕಾರಣ ಮಾಡಬಾರದು ಎಂದು ಹೇಳಿದರು.
ಕಾಂಗ್ರೆಸ್ ಪಾರ್ಟಿಯ ಥಿಂಕಿಂಗನೇ ಈ ಒಟ್ಟು ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಆಗಿದೆ.
ನಾವು ಮೋದಿಜಿಯವರು ಫಸ್ಟ್ ಫಸ್ಟ್ ಕೊಟ್ಟಿದ್ದ ವ್ಯಾಕ್ಸಿನೇಷನ್ ತಗೊಂಡೆ, ಆಮೇಲೆ ಜನ್ಧನ್ ಅಕೌಂಟನ್ನು ತಗೊಂಡೆ, ಅದರಲ್ಲಿ 500 3 ತಿಂಗಳು ತಗೊಂಡೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸುಶೀಲಾಬಾಯಿ, ಆಯುಷ್ಮಾನ್ ಭಾರತ್ ಯೋಜನೆಯಿಂದ ತಮ್ಮ ಕುಟುಂಬಕ್ಕೆ ಅನುಕೂಲವಾಗಿದೆ ಎಂದರು.
ಆಮೇಲೆ ಆಯುಷ್ಮಾನ್ ಭಾರತ್ ಇತ್ತು, ಅದು ಹೆಲ್ತ್ ಕಾರ್ಡ್ ತಗೊಂಡ್ವಿ. ಅದರಿಂದ ನಮ್ಮ ತಂದೆಗೆ ಕ್ಯಾನ್ಸರ್ ಆಗಿತ್ತು, ಅದು ಸರ್ಜರಿ ಆಯಿತು, ಸಕ್ಸಸ್ಫುಲ್ ಆಗಿನೂ ಅವ್ರು ಗುಣಮುಖರಾದರು. ಇದರಿಂದ ದೊಡ್ಡ ಉಪಕಾರ ಆಯಿತು. ಇದು ಮೋದಿಜಿ ಅವರಿಗೇನೆ ನಾವು ಧನ್ಯವಾದಗಳನ್ನ ಹೇಳಬೇಕು. ಆಯುಷ್ಮಾನ್ ಕಡೆಯಿಂದ ನಮ್ಮ ತಂದೆಯವರಿಗೆ ಸರ್ಜರಿ ಮಾಡಿಸ್ತೀವಿ ನಾವು.
ಅವರು ಈಗ ಗುಣಮುಖರಾಗಿದ್ದಾರೆ, ಚೆನ್ನಾಗಿದ್ದಾರೆ. ಕ್ಯಾನ್ಸರ್ ಕಾಯಿಲೆ ದೊಡ್ಡ ಕಾಯಿಲೆ ಅಲ್ವಾ ಅದು, ಅದರಿಂದ ಅವ್ರು ಗುಣಮುಖರಾಗಿದ್ದಾರೆ. ನಾವು ತುಂಬ ಸಂತೃಪ್ತರಾಗಿದ್ದೇವೆ ಅದರಿಂದ.
ತುಂಬ ಸತಿ ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ಸ್ಯಾಲ್ರಿಡಾ, ಸೆಲ್ಫ್ ಎಂಪ್ಲಾಯ್ಡಾ, ಬಿಸ್ನೆಸ್ಸಾ, ಸುಮಾರು ದಾಖಲೆಗಳು ಕೇಳ್ತಾ ಇದ್ರು.
ಮತ್ತೊಬ್ಬ ಫಲಾನುಭವಿ ಜಯಪ್ರಕಾಶ್, ಸಣ್ಣ ಉದ್ಯಮಿಯಾದ ತಮಗೆ ವಿಶ್ವಕರ್ಮ ಯೋಜನೆ ನೆರವಾಗಿದೆ ಎಂದರು.
ಆದ್ರೂ ಅದ್ರ ಅಪ್ರೂವಲ್ ಮಾಡೋಕ್ಕೆ ಅವರು ಮ್ಯಾನೇಜರ್ ಸಾಬ್ ನೋಡಬೇಕು, ಇನ್ನು ಬೇರೆಯವ್ರನ್ನ ಭೇಟಿ ಆಗಬೇಕು, ಕಾಯ್ಕೊಂಡಿರಬೇಕು, ಮತ್ತು ನಮ್ಮ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು. ತುಂಬ ಪರಿಸ್ಥಿತಿ ಇತ್ತು. ಈ ವಿಶ್ವಕರ್ಮ ಯೋಜನೆಯಲ್ಲಿ ನಾವು ಬರೀ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ. ಅದನ್ನು ಅವ್ರನ್ನ ಪರಿಶೀಲನೆ ಮಾಡಿ ಅವರ ಸ್ವತಃವಾಗಿ ನಮಗೆ ಕರೆ ಮಾಡಿ ನಮ್ಮನ್ನು ವಿಚಾರಿಸ್ತಾ ಇದ್ದಾರೆ. ನಿಮಗೆ ನಾವು ಬೇರೆ ಆಫೀಸ್ ಕೆಲಸ ಮಾಡ್ತಾ ಕಾರ್ಮಿಕರಾಗಿದ್ದೀವಿ, ನಾವು ಸಾಮಾನ್ಯ ಮನಸ್ಸರು.